ಲಾಸ್ಟ್ ಹದಿನೈದು ದಿವಸದಲ್ಲಿ ಇದೇ ತನಿಖೆ ಮುಂದೆ ಬರೆಸಿಕೊಂಡು ನಮ್ಮ ಎಂಟು ವಿವಿಧ ಸಂದರ್ಭ ಕಾರ್ಯಾಚರಣೆಯಲ್ಲಿ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಿ ಈ ಹನ್ನೆರಡು ಜನ ಆರೋಪಿ ಪೈಕಿ ಇದರಲ್ಲಿ ಮೂರು ಜನ ಕಾರ್ಯಾಲಯನ ಕರ್ಮಚಾರಿ ಇರ್ತಾರೆ ಬಾಲರಾಜ್ ಬಾಬುರಾವ್ ಮತ್ತು ಸೋಲೋಮನ್ ಇವರು ಮೂರು ಜನ ರೈಲ್ವೆ ವಿಭಾಗದಲ್ಲಿ ಕರ್ಮಚಾರಿ ಇದ್ದಾರೆ ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ಬರು ಒಂದು ಟ್ರಕ್ನ ಸಹ ಈ ಗ್ರಂಥಕ್ಕೆ ಬಳಸಿಕೊಳ್ಳಲಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ ಇನ್ನೊಂದು ಇದರಲ್ಲಿ ಹನ್ನೆರಡು ಜನ ಪೈಕಿ ಇರಲಿ ಮೊಹಮ್ಮದ್ ಆಸೀಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರಿಸರಿನ ಲಾಕ್ ಕೀನ ಡುಪ್ಲಿಕೇಶನ್ ಮಾಡ್ಕೊಂಡು ಕೊಟ್ಟಿದ್ದೆ ಅದು ಸಹ ಈ ದಸ್ತಗಿರಿ ಶಾಮೀಲಾಗಿದೆ ಸೊ ಟೋಟಲ್ ಈಗ ಹದಿನೈದು ಜನ ಅರೆಸ್ಟ್ ಆಗಿದ್ದಾರೆ ಫಸ್ಟ್ ಫೇಸ್ನಲ್ಲಿ ಮೂರು ಜನ ದಸ್ತಗಿರಿ ಆಗಿತ್ತು ಈಗ ಇನ್ನೂ ಅಡಿಷ್ನಲ್ ಆಗಿ ಹನ್ನೆರಡು ಜನ ದಸ್ತಗಿರಿ ಆಗಿದ್ದಾರೆ ವಿವರ ಈ ಪ್ರೆಸ್ ನೋಟ್ನಲ್ಲಿ ಓಲ್ಡ್ ಆಗಿದೆ ಪ್ರಾಪರ್ಟಿ ರಿಕವರಿ ಪೈಕಿ ಫೋದ ಫಸ್ಟ್ ಪ್ರೆಸ್ ಮೀಟ್ನಲ್ಲಿ ಸುಮಾರು ಹತ್ತುವರೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಕೋಟಿ ವರ್ಷದ್ದು ಪ್ರಾಪರ್ಟಿ ರಿಕವರಿ ಆಗಿತ್ತು ಈಗ ಲಾಸ್ಟ್ ಹದಿನೈದು ದಿವಸ ಕಾರ್ಯಾಚರಣೆಯಲ್ಲಿ ಮೆಲ್ಟೆಡ್ ಗೋಲ್ಡ್ ಬಂಗಾರದ ಜುವೆಲ್ರಿ ತಟ್ಟಕ್ಕೆ ಬಳಸಿದ್ದ ವೆಹಿಕಲ್ಗಳನ್ನು ಮತ್ತು ಕ್ಯಾಶ್ ಸೇರಿ ಸುಮಾರು ಥರ್ಟಿ ನೈನ್ ಪಾಯಿಂಟ್ ಟೂ ಸಿಕ್ಸ್ ಕೋಟಿ ವೆಲ್ಯೂ ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಆಗಿದೆ ಸೊ ಇದಲ್ಲದೆ ಇದರಲ್ಲಿ ಇನ್ನೊಂದು ನೋಡಬೇಕಾದ ಏನಂದ್ರೆ ಏನಂದರೆ ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಬ್ಯಾಂಕ್ ವತಿಯಿಂದ ಐವತ್ತೆಂಟು ಕೆ ಜಿ ಸುಮಾರು ಬಂಗಾರದ ಜುವೆಲ್ರಿ ಬಗ್ಗೆ ಕಂಪ್ಲೇಂಟ್ ಆಗಿತ್ತು ಮತ್ತು ಅವರು ಮರು ಅಧ್ಯಯನ ಅದನ್ನು ಮಾಡಿ ಗ್ರಾಸ್ ವೇಟ್ ಬದಲಾಗಿ ಈಗ ನೇಟ್ ವೇಟ್ ನೋಡಿದರೆ ಸುಮಾರು ನಲವತ್ತು ಕೆ ಜಿ ಸೆವೆನ್ ಹಂಡ್ರೆಡ್ ಗ್ರಾಮ್ ನೆಟ್ ವೆಟ್ ಊಟ ಗೋಲ್ಡ್ ಹೋಗಿದೆ ಅಂತ ನಮಗೆ ಅಪ್ಡೇಟ್ ಮಾಡಿದ್ದಾರೆ ತನಿಖೆಯಲ್ಲಿ ಅದನ್ನು ಕೂಡ ಹೊರಡಿಸ್ಪಿಸಿ ಪಡಿಸಿದ್ದೀವಿ ಈ ಪ್ರಕರಣ ನಮಗೆ ಯಾಕೆ ಚಾಲೆಂಜ್ ಒಂದು ಆಗಿತ್ತು ಯಾಕೆಂದರೆ ನಿಮಗೆ ಎಲ್ಲರೂ ಗೊತ್ತಿದ್ರು ಮಾಹಿತಿ ಪ್ರಕಾರ ಇವರು ಫರ್ವರಿ ತಿಂಗಳಿಂದ ಕೀ ನ ಮಾಡಿ ನಾಲ್ಕು ತಿಂಗಳಿಂದ ಇವರು ಪ್ರಯತ್ನ ಮಾಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಒಂದು ಕಳ್ಳತನ ಪ್ರಕರಣ ಒಂದು ಎಸ್ಕಿದ್ದಾರೆ ಬಟ್ ನಮ್ಮ ತಂಡ ಒಂದು ತಿಂಗಳು ಒಳಗಡೆ ಒಂದು ತಿಂಗಳು ಒಳಗಡೆ ಈ ಕೇಸನ್ನು ಪತ್ತೆ ಮಾಡಿ